ದೇವನಹಳ್ಳಿ ತಾಲ್ಲೂಕು ವಿಜಯಪುರ ಹೋಬಳಿಯ ಗೊಡ್ಲುಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಶನಿವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂ ಮುರಳೀಧರ್ ಅವರ ಅಧ್ಯಕ್ಷತೆಯಲ್ಲಿ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನರಾಮ್ ಅವರ 118ನೇ ಜಯಂತಿ ಆಚರಣೆ ಮಾಡಿದರು. ಡಾಕ್ಟರ್ ಬಾಬು ಜಗಜೀವನ ರಾಮ್ ಅವರ ಭಾವಚಿತ್ರವನ್ನು ಇಟ್ಟು ಪೂಜೆ ಸಲ್ಲಿಸಿ ಗೌರವ ಸಲ್ಲಿಸಿದರು. ಸಿಹಿ ಹಂಚಿಕೆ ಮಾಡಿದರು. ಈ ವೇಳೆ ಅಧ್ಯಕ್ಷರಾದ ಎಂ ಮುರಳೀಧರ್ ಅವರು ಮಾತನಾಡಿ, ದೇಶದಲ್ಲಿ ದೀರ್ಘಕಾಲದಿಂದ ಬೆಳೆದು ಬಂದಿದ್ದ ಮೇಲು ಕೀಳು, ಜಾತಿ ಪದ್ಧತಿ, ಅಸ್ಪೃಶ್ಯತೆಯನ್ನು ನಿವಾರಿಸಲು ಸಾಮಾಜಿಕ ನೆಲೆಗಟ್ಟಿನಲ್ಲಿ ಹೋರಾಡಿ, ಶೋಷಿತ ಸಮುದಾಯದ ಏಳಿಗೆಗೆ ಶ್ರಮಿಸಿದವರು ಬಾಬು ಜಗಜೀವನ ರಾಮ್. ಸಮಾನತೆಯ ಸಂದೇಶಕ್ಕೆ ಒಂದು ಸ್ಪಷ್ಟ ರೂಪ ಕೊಟ್ಟವರು ಅವರೇ. ಅವರ ಸರಳತೆಯನ್ನು ನಾವೆಲ್ಲರೂ ಮೈಗೂಡಿಸಿಕೊಳ್ಳಬೇಕು. ಭಾರತ ಕಂಡ ಶ್ರೇಷ್ಠ ನಾಯಕರಾದ ಜಗಜೀವನರಾಮ್ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಮಕಾಲೀನರಾಗಿದ್ದಾರೆ. ದೇಶದಲ್ಲಿ ಆಹಾರದ ಕೊರತೆಯುಂಟಾಗಿದ್ದಾಗ ಕ್ರಾಂತಿಯನ್ನು ಮಾಡಿದವರು ಎಂದರು. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಎಂ ಜಗದೀಶ್ ಮಾತನಾಡಿ, ಸರ್ವ ಸಮುದಾಯಗಳು ಒಗ್ಗಟ್ಟಿನಿಂದ ಬದುಕು ಕಟ್ಟಿಕೊಳ್ಳಬೇಕು ಎಂದು ತಮ್ಮ 25ನೇ ವರ್ಷದಿಂದಲೇ ಹೋರಾಟಕ್ಕಿಳಿದಿದ್ದರು. ಅವರಂತೆ ಎಲ್ಲಾ ಯುವಕರು ಹೋರಾಟದ ಮೂಲಕ ಸಮಾಜದಲ್ಲಿ ಸುಧಾರಣೆ ಮಾಡಬೇಕಿದೆ ಎಂದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ರತ್ನಮ್ಮ, ಕಾರ್ಯದರ್ಶಿ ಎಚ್ ಶ್ರೀನಿವಾಸ್, ಸದಸ್ಯರಾದ ಕೊಮ್ಮಸಂದ್ರ ಸುರೇಶ್, ಕರ ವಸೂಲಿಗಾರ ಮಂಜುನಾಥ್, ಸಹಾಯಕ ತಿಲಕ್ ಕುಮಾರ್, ಜಲಗಾರರು ಮತ್ತು ಸಿಬ್ಬಂದಿ ಹಾಜರಿದ್ದರು. M Muninarayana, SPM news, Vijayapura.
08 April 5 ಒಂದು ಬಿಹಾರದ ಜಂಗಲ್ ರಾಜ್ಯ. ಜಂಗಲ್ ರಾಜ್ಯದಲ್ಲಿ ದಂಗಲ್ ಅಂತ ಒಬ್ಬ ವ್ಯಕ್ತಿ ಜನ್ಮ ಆಯ್ತದೆ. ಮುಂದಿನ ದಿನಗಳಲ್ಲಿ ಕಡಿಮೆ ವಯಸ್ಸಿನಲ್ಲೇ ಗಾಂಧೀಜಿಯವರಿಂದ ಪ್ರೇರಣೆಯಾಗಿ ಸ್ವತಂತ್ರ ಹೋರಾಟಕ್ಕೆ ಇಳಿದು, ನಂತರ ಸ್ವತಂತ್ರ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು, ದಲಿತ ನಾಯಕ, ಅಸ್ಪೃಶ್ಯತೆ ವಿರುದ್ಧ 25 ವಯಸ್ಸಿಗೆ ಹೋರಾಟಕ್ಕೊಂಡಂಥ ನಾಯಕ ಬಾಬು ಜಗಜೀವನ್ ರಾಮ್. ಸುಮಾರು 50 ದಶಕಗಳ ಕಾಲ ಅವರ ರಾಜಕೀಯ ಇತಿಹಾಸದಲ್ಲಿ ಸುಮಾರು 30 ವರ್ಷಗಳಿಗೂ ಹೆಚ್ಚು ಕಾಲ ಕೇಂದ್ರದ ಸಚಿವರಾಗಿ ಸೇವೆ ಸಲ್ಲಿಸ್ಕೊಂಡು ಬಂದಂಥವರು ಬಾಬು ಜಗಜೀವನ್ ರಾಮ್ ಅವರು. ಅವರ ಸೇವೆ ನಮ್ಮ ದೇಶಕ್ಕೆ ಬಹಳ ಉತ್ತಮವಾದ ಒಂದು ಅಡಿಪಾಯ. ಅಸ್ಪೃಶ್ಯತೆ ವಿರುದ್ಧ ಯಾವತ್ತೂ ಅಂಬೇಡ್ಕರ್ ಜೊತೆಯಲ್ಲಿ ಇವರು ಸಹ ಅದರ ವಿರುದ್ಧವಾದ ಒಂದು ಚಳುವಳಿಗಳಲ್ಲಿ, ಹೋರಾಟದಲ್ಲಿ ಭಾಗವಹಿಸ್ಕೊಂಡ್ಬಂದರು. ನಂತರದ ದಿನಗಳಲ್ಲಿ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳಾಗಿ ಉತ್ತಮ ಸೇವೆಯನ್ನು ಸಲ್ಲಿಸಿ, ಹಸಿರು ಕ್ರಾಂತಿ ಹರಿಕಾರ, ಕೃಷಿ ಸಚಿವರಾಗಿ ಹಸಿರು ಕ್ರಾಂತಿಯ ಬಗ್ಗೆ ಒಳ್ಳೆ ಕೆಲಸ ಮಾಡಿದಾಗ ಇವ್ರನ್ನ ಹಸಿರು ಕ್ರಾಂತಿ ಹರಿಕಾರರಂತೂ ಸಹ ಇವರಿಗೆ ಉತ್ತಮವಾದ ಒಂದು ಬಿರುದು ಸಹ ಸಿಕ್ತು. ನಂತರ ರಕ್ಷಣಾ ಇಲಾಖೆಯಲ್ಲಿ ಸಹ ಇಂಡಿಯಾ ಪಾಕಿಸ್ತಾನ ಯುದ್ಧದ ಟೈಮಲ್ಲಿ ರಕ್ಷಣಾ ಸಚಿವರಾಗಿ ಉತ್ತಮವಾದ ಒಂದು ಕಾರ್ಯನಿರ್ವಹಿಸಿದಂಥ ಮಹಾನ್ ನಾಯಕ ಶ್ರೀಯುತ ನಮ್ಮ ನಾಯಕರಾದಂಥ ಬಾಬು ಜಗಜೀವನ್ ರಾಮ್ ಅವರು. ಅಂಥ ನಾಯಕರು ಮತ್ತೆ ನಮ್ಮ ದೇಶದಲ್ಲಿ ಹುಟ್ಟು ಬರಲಿ. ಎಲ್ಲ ಸಮಾಜಗಳನ್ನು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕಂತ ಒಂದು ಧ್ಯೇಯ ಇಟ್ಕೊಂಡು ಬಂದಂಥ ವ್ಯಕ್ತಿ ಬಾಬು ಜಗಜೀವನ್ ರಾಮ್ ಸಾಹೇಬರು. ಅಂಥವರ ಒಂದು ಇವತ್ತು ಜಯಂತಿಯನ್ನು ನಾವು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಈ ಕಾರ್ಯಕ್ರಮ ಹಾಗೂ ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸೋದಕ್ಕೆ ನಾನು.
ದೇವನಹಳ್ಳಿ ತಾಲೂಕು ಗುಡ್ಲಮುನಹಳ್ಳಿ ಗ್ರಾಮ ಪಂಚಾಯಿತಿಯ ಕಾರ್ಯಾಲಯದಲ್ಲಿ ಇವತ್ತು ಹಸಿರು ಕ್ರಾಂತಿ, ಮಾಜಿ ಉಪಪ್ರಧಾನಿಗಳಾದಂಥ ಡಾಕ್ಟರ್ ಬಾಬು ಜಗಜೀವನರವರ 118ನೇ ಜಯಂತಿಯನ್ನು ಸರಳವಾಗಿ ಹಾಗೂ ನಾವು ಇವತ್ತೇನು ಈ ಕಾರ್ಯಕ್ರಮವನ್ನು, ಜಯಂತ್ಯೋತ್ಸವನ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅವರ ಆದರ್ಶ, ಅವರ ಕೊಡುಗೆ ಇಡೀ ನಮ್ಮ ದೇಶಕ್ಕೆ ಸ್ಫೂರ್ತಿ. ಅಂತ ಮಹಾನ್ ವ್ಯಕ್ತಿಯ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅವರು ಕೊಟ್ಟಂಥ ಕೊಡುಗೆಗಳು ಅನುಸರಿಸ್ಕೊಂಡು ಪ್ರತಿಯೊಬ್ಬರು ಕೂಡ, ಪ್ರತಿ ಪ್ರಜೆ ಕೂಡ ಅದನ್ನು ನಡ್ಕೊಳ್ಳೋ ರೀತಿಯಲ್ಲಿ ನಾವು ಹೋಗಬೇಕಾಗಿ ಈ ಒಂದು ಜಯಂತ್ಯೋತ್ಸವದಲ್ಲಿ ನಾನು ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ.